ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಏನು ನಾರಾಯಣಪುರ ಜಲಾಶಯದ ಎಡದಂಡೆ ಮತ್ತು ಬಲದಂಡೆ ವತಿಯಿಂದ ಆ ಕಾಲುವೆಗೆ ನೀರು ಹರಿಸ್ಬೇಕನ್ನುವಂಥ ವಿಷಯ, ಏಪ್ರಿಲ್ 15ರವರೆಗೆ ನೀರು ಹರಿಸಬೇಕು. ಸೊ ಅದರ ಮುಖಾಂತರ ರೈತರಿಗೆ ಅನುಕೂಲ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತಿನ ದಿನ ಯಾದಗಿರಿ ಬಂದ್ ಒಂದು ಕರೆ ಕೊಡಲಾಗಿದೆ. ಈ ಯಾದಗಿರಿ ಬಂದ್ಗೆ ನಮ್ಮ DSS ಜಿಲ್ಲಾ ಸಮಿತಿ ವತಿಯಿಂದ ಸಂಪೂರ್ಣ ಬೆಂಬಲವನ್ನು ಸೂಚಿಸುವ ಮೂಲಕ ಇವತ್ತಿನ ದಿನ ನಾವು ಕೂಡ ಭಾಗಿಯಾಗಿದ್ದೇವೆ. ಸೊ ಇವತ್ತಿನ ದಿನ ಅದ್ರ ಜೊತೆ ಜೊತೆಗೇ SLC, LC ಒಂದು ಮಕ್ಕಳ ಪರೀಕ್ಷೆ ಕೂಡ ಇದೆ. ನಾವು ಆ ಪರೀಕ್ಷಾರ್ಥಿ ಮಕ್ಕಳಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗಬಾರ್ದು ಅನ್ನುವಂಥ ವಿಚಾರ ಇಟ್ಕೊಂಡು ನಾವು ಅಪೀಲ್ ಕೂಡ ಮಾಡ್ತಾ ಇದ್ದೀವಿ ನಮ್ಮ ಹೋರಾಟಗಾರರಿಗೆ ಮತ್ತು ಸಾರ್ವಜನಿಕರಿಗೆ. ಪರೀಕ್ಷಾರ್ಥಿ ಮಕ್ಕಳು ಅವರು ಹೋಗಿ ಬರಲಿಕ್ಕೆ ಯಾವುದೇ ವಾಹನದಲ್ಲಿ ಬಂದರೂ ಸಹ ನಾವು ಅವರಿಗೆ ಯಾವುದೇ ಅಡಚಣೆ ಮಾಡೋರ್ಥಿ ಮಕ್ಕಳು ಅವರು ಹೋಗಿ ಬರಲಿಕ್ಕೆ ಯಾವುದೇ ವಾಹನದಲ್ಲಿ ಬಂದರೂ ಸಹ ನಾವು ಅವರಿಗೆ ಯಾವುದೇ ಅಡಚಣೆ ಮಾಡೋದಿಲ್ಲ. ಜೊತೆಗೆ ಬಸ್ನಲ್ಲಿ ಪ್ರಯಾಣ ಮಾಡುವಂಥ ಎಲ್ಲ ಮಕ್ಕಳಿಗೂ ಕೂಡ ನಾವು ಸಹಕಾರ ನೀಡ್ತಿದ್ದೀವಿ. ಅವ್ರಿಗೆ ಯಾವುದೇ ರೀತಿಯಿಂದ ಅಡಚಣೆ ಮಾಡೋದಿಲ್ಲ ಅಂತೇಳಿ ಈ ಮುಖಾಂತರ ಹೇಳಕ್ಕೆ ಬಯಸ್ತೇವೆ. ಜೊತೆಗೆ ಇವತ್ತು ದಿನ ಏನು ರೈತರ ಪರವಾಗಿ ಇರುವಂಥ ಈ ಹೋರಾಟ ಎಲ್ಲ ಸರ್ವ ಸಂಘಟನೆಗಳು ಬೆಂಬಲವನ್ನು ಸೂಚಿಸಬೇಕು. ಎಲ್ಲ ಪ್ರಗತಿಪರ ವಿಚಾರವಂತರು, ಸಾರ್ವಜನಿಕರು, ರೈತರು, ಕಾರ್ಮಿಕರು, ದಲಿತರು, ಮಹಿಳೆಯರು ಎಲ್ಲರೂ ಈ ಒಂದು ಯಾದಗಿರಿ ಬಂದ್ಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸುವ ಮುಖಾಂತರ ನಾವೆಲ್ಲರೂ ಏನು ಈ ಒಂದು ರೈತರು ನಮ್ಮ ದೇಶದ ಬೆನ್ನೆಲುಬು, ಅವರ ಉಳಿವಿಗಾಗಿ ಈ ಹೋರಾಟ ಇದೆ. ಸೊ ಹಾಗಾಗಿ ತಾವೆಲ್ಲರೂ ಸಾರ್ವಜನಿಕರು ಕೂಡ ಒಂದು ಒಮ್ಮತದಿಂದ ಈ ಬಂದ್ಗೆ ಬೆಂಬಲವನ್ನು ಸೂಚಿಸಿ ಯಶಸ್ವಿಗೊಳಿಸಬೇಕಂತೇಳಿ ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
DSS ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! DSS ಜಿಂದಾಬಾದ್!